ಹಾಂ ನಮಸ್ಕಾರ ಸ್ನೇಹಿತರೆ, ನನ್ನ ರೈತ ಮಿತ್ರರೇ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ನನ್ನ ರೈತ ಮಿತ್ರರೇ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಮಾರಿಗೋಲ್ಡಲ್ಲಿ ಇರುವ ಜಾತಿಯ ಒಂದು ಹೂವು. ನಾವು ನೋಡ್ತಾ ಇರ್ಬೋದು, ಇದು ನೋಡ್ತಾ ಇರ್ಬೋದು ಹೂವು. ಇದು ಮಾರಿಗೋಲ್ಡ್ ಜಾತಿಗೆ ಸೇರಿದಂಥ ಪಿಂಕ್ ಕಲರ್ ಹೂವು. ಇದು ನೋಡೋದಕ್ಕೆ ಪೇಪರ್ ಅಂತಿರಲ್ಲ, ಪೇಪರ್ ಥರನೇ ಹೂವು ಇರುತ್ತೆ. ಆದರೆ ಇದು ನ್ಯಾಚುರಲ್ ಹೂವು, ಫಾರ್ಮರ್ ಬೆಳೆದಿರೋ ತೋಟದ ಹೂವು. ಇದು ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಇದನ್ನು ಕೂಡ ಕಟ್ ಮಾಡಿ ದೇವರುಗಳಿಗೆ ಮತ್ತು ಪೂಜೆಗಳಿಗೆ ಮತ್ತು ಡೆಕೋರೇಷನ್ಸ್ಗೆಲ್ಲ ಕೂಡ ಈ ಹೂವನ್ನು ಇಡ್ತಾರೆ. ಮತ್ತು ಇದು ತುಂಬ ನ್ಯಾಚುರಲ್ಸ್ ಹೂವು. ನಮ್ಮ ತೋಟಗಳಲ್ಲಿ, ರೈತರು ಬೆಳೆದಿರೋ ತೋಟಗಳಲ್ಲಿ ಅತಿ ಹೆಚ್ಚಾಗಿ ಚಾಕ್ಲೇಟ್, ಮಾರಿಗೋಲ್ಡ್, ಐಶ್ವರ್ಯ, ಸೆಂಟೆಲ್ಲೋ, ವೈಟು, ಹಾಗೆ ಇದೊಂದು ಪಿಂಕ್ ಕಲರ್ ಹೂವು. ಇದನ್ನೆಲ್ಲ ಕೂಡ ನಮ್ಮ ರೈತರೇ ಬೆಳೆದಿರುವ ತೋಟದ ಹೂವುಗಳು. ಹೂವಿನ ತೋಟಗಳು ತುಂಬ ಅದ್ಭುತವಾಗಿದ್ದಾವೆ. ತುಂಬ ಕಲರ್ಸು, ಏಳು ಕಲರ್ ಅಂತ ಹೇಳ್ತೀವಲ್ಲ, ಕಾಮನ್ ಬಿಲ್ಲು ಕಲರ್ ಥರ, ಹಾಗೆ ಎಲ್ಲ ಥರದ ಏಳು ಕಲರ್ ಥರ ಹೂವುಗಳು ಕೂಡ ನಮ್ಮ ರೈತರು ಈಗಿನ ಕಾಲದಲ್ಲಿ ಬೆಳೆದಿದ್ದಾರೆ. ನೋಡಿ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೋಡಿ, ಮತ್ತೊಂದು ವಿಡಿಯೋಗೆ ಮತ್ತೆ ಬರ್ತೀವಿ. ನೋಡಿ, ಪಿಂಕ್ ಕಲರ್ ಹೂವು ನಮ್ಮ ರೈತರು ಬೆಳೆದಿರುವ ತೋಟ. ನೋಡಿ, ಮತ್ತೊಂದು ವಿಡಿಯೋಗೆ ಬರೋಣ, ಮಾಡೋಣ.